ಎಲ್ಲರಿಗೂ ನಮಸ್ಕಾರ.
ನಿಮ್ಮ ಹೆಸರು?
ಮಲ್ಲೇಶ್ವರ 8ನೇ ಕ್ರಾಸ್ನೊಳಗೆ ರಾಮಾಶ್ರಯಂ ಪ್ಯೂರ್ ವೆಜಿಟೇರಿಯನ್ ರೆಸ್ಟೋರೆಂಟು 5 ಫ್ಲೋರ್ ಇದೆ. ನಾವಿದು ಓಪನ್ ಮಾಡಿ 11 ತಿಂಗಳಾಯಿತು. ಓಪನ್ ಮಾಡಿ ಎರಡನೇ ತಿಂಗಳಿಗೆ ನಾವು ಮಾವಿನ ಮೇಳ ಅಂತ ಶುರು ಮಾಡಿದ್ವಿ. ಅದು 1.5 ತಿಂಗಳು ಮಾಡಿದ್ವಿ, ತುಂಬ ಸಕ್ಸಸ್ಫುಲ್ ಆಗೋಯ್ತು. ಅದಾದಮೇಲೆ ಜಾಕ್ ಫ್ರೂಟ್ ಮೇಳ ಅಂತ ಮಾಡಿದ್ವಿ. ಅದು 1.5 ತಿಂಗಳು ಮಾಡಿದ್ವಿ, ತುಂಬ ಸಕ್ಸಸ್ಫುಲ್ ಆಗೋಯ್ತು ಅದು. ಇದಾದಮೇಲೆ ನಾವು ಬೆಳಗ್ಗೆ ಹೊತ್ತು 7 ಗಂಟೆಯಿಂದ 10 ಗಂಟೆ ತನಕ ಸ್ಕೀಮ್ ಹಾಕಿದ್ದೀವಿ. 40 ರೂಪಾಯಿಗೆ ಏನು ವೆರೈಟಿ ಬೇಕಾದರೂ ತೊಗೋಬೋದು. ಮತ್ತು ಮಧ್ಯಾಹ್ನ ಊಟ ಕೊಡ್ತೀವಿ, ಬಾಳೆಲೆ ಊಟ ಕೊಡ್ತೀವಿ 140 ರೂಪಾಯಿಗೆ. ವೀಕೆಂಡ್ ಒಳಗೆ 249 ರೂಪಾಯಿಗೆ ಒಳ್ಳೆ ಒಳ್ಳೆ ರಾಜಭೋಜನ ಊಟ ಕೊಡ್ತಾ ಇದ್ದೀವಿ. ಇವಾಗ 1ನೇ ತಾರೀಕಿಂದ 31ನೇ ತಾರೀಕು ತನಕ ನಾವು ಅವರೆಕಾಯಿ ಮೇಳ ಅಂತ ಒಂದು ಶುರು ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಪ್ರೋತ್ಸಾಹದಿಂದ ನಮಗೆ ಆಶೀರ್ವಾದ ಮಾಡಿ ಅದು ಚೆನ್ನಾಗಿ ಬರಬೇಕು.
ಎಷ್ಟು ಐಟಮ್ಸ್?
ನೋಡಿ, ಈ ಅವರೆಕಾಯಿ ಮೇಳದೊಳಗೆ ಇದರೊಳಗೆ 21 ವೆರೈಟಿ ಕೊಡ್ತಾ ಇದ್ದೀವಿ. ಆ 21 ವೆರೈಟಿನೂ ಒಂದೊಂದು ದಿವಸ ಒಂದೊಂದು ವೆರೈಟಿ ಚೇಂಜ್ ಮಾಡಿ ಚೇಂಜ್ ಮಾಡಿ ಕೊಡ್ತಾ ಇದ್ದೀವಿ.
ಯಾವ ಪ್ರೈಸ್?
349 ರೂಪಾಯಿಗೆ 21 ವೆರೈಟಿ ಕೊಡ್ತಾ ಇದ್ದೀವಿ. ಅದರೊಳಗೆ ಎಲ್ಲಾನು 21 ವೆರೈಟಿ ಒಳಗೆ ಅವರೆಕಾಯಿ ಒಬ್ಬಟ್ಟು, ಅವರೆಕಾಯಿ ಹಲ್ವಾ, ಅವರೆಕಾಯಿ ಗೊಜ್ಜು, ಅವರೆಕಾಯಿ ಮಿಕ್ಸ್, ಅವರೆಕಾಯಿ ಸಾಂಬಾರು, ಇಡ್ಲಿಬೇಳೆ ಕುರ್ಮ, ಮತ್ತು ಇದು ಅವರೆಕಾಯಿ ದೋಸೆ, ಮತ್ತು ಕಡುಬು, ಅವರೆಕಾಯಿ ಕಡುಬು, ಮತ್ತು ಅವರೆಕಾಯಿ ಇಡ್ಲಿ ಇರುತ್ತೆ, ರವೆ ಇಡ್ಲಿ, ಅವರೆಕಾಯಿ ರವೆ ಇಡ್ಲಿ, ಮತ್ತು ಅದರೊಳಗೆ ವೈಟ್ ರೈಸು, ರಸಮು, ಅವರೆಕಾಯಿ ರಸಮು, ಮತ್ತು ಅದಕ್ಕೆ ಮೊಸರು ಎಲ್ಲ ತಿಂದ ಮೇಲೆ ನಿಮಗೆ ಒಂದು ಡೈಜೆಷನ್ಗೆ ಅಂತ ಒಂದು ಡ್ರಿಂಕ್ ಕೊಡ್ತಾ ಇದ್ದೀವಿ. ಅದಕ್ಕೆ ಜಲ್ಜೀರ ಅಂತಾರೆ. ಯಾಕೆಂದರೆ ಎಲ್ಲ ಅವರೆಕಾಯಿ ವೆರೈಟಿ ತಿನ್ನೋದ್ರಿಂದ ಯಾರಿಗೂ ಹೊಟ್ಟೆ ಕೆಡಬಾರ್ದು, ತಿರ್ಗಾ ತಿರ್ಗಾ ಬಂದು ತಿಂತಾ ಇರಬೇಕು. ಅದಕ್ಕೋಸ್ಕರ ನಾವು ಜಲ್ಜೀರ ಅನ್ನೋ ಒಂದು ಡ್ರಿಂಕ್ ಕೊಡ್ತಾ ಇದ್ದೀವಿ ಲಾಸ್ಟಿಗೆ.
ಟೈಮಿಂಗ್ಸ್ ಇದು ಮಧ್ಯಾಹ್ನ 12:30ರಿಂದ 4:30 ತನಕ ಕೊಡ್ತಾ ಇದ್ದೀವಿ.
ಸಂಜೆ ಸರ್, ಸಂಜೆ ಟೈಮ್?
ಆಮೇಲೆ ಪ್ರತಿಯೊಬ್ಬರಿಗೂ ₹349 ಊಟ ತಗೊಳ್ತಾ ಇದ್ದೀವಿ. ಅದಕ್ಕೆ 1 ಲೀಟ್ರ್ ಪೆಟ್ರೋಲ್ ಕೂಪನ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ.
ಲೊಕೇಶನ್ ಹೇಳ್ಬಿಡಿ.
ಲೊಕೇಶನ್ ಮಲ್ಲೇಶ್ವರಂ 8ನೇ ಕ್ರಾಸು, ಸಂಪಿಗೆ ರೋಡ್ ಒಳಗೆ ಭೀಮಾ ಜ್ಯುವೆಲರಿ ಪಕ್ಕದೊಳಗೆ ಇದೆ.
ಕೆಮಿಕಲ್ ಆಡೆಡ್ ಏನಾದ್ರು ಮಿಕ್ಸ್ ಮಾಡ್ತಾ ಇದ್ದೀರಾ?
ಖಂಡಿತ ಇಲ್ಲ. No added flavour, no colour, no MSG, no Ajinomoto, no soda. ನೀವು ಬೇಕಾದರೆ ಈ ಫುಡ್ಡನ್ನು ಲ್ಯಾಬ್ಗೆ ತೊಗೊಂಡೋಗಿ ಕೂಡ ಟೆಸ್ಟ್ ಮಾಡ್ಬೋದು. ಅಷ್ಟು ಗ್ಯಾರಂಟಿ ಕೊಡ್ತಾರೆ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಶ್ರೀರಂಗ ಅಂತ.
ಗ್ರಾಹಕರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಗ್ರಾಹಕರಿಗೆ ನಮ್ಮ ದೇವರವರಲ್ಲ, ಅವ್ರು ಬಂದು ನಾವು ಮಾಡೋ ಐಟಮ್ನ ತಿಂದು ನಮ್ಗೆ ಆಶೀರ್ವಾದ ಮಾಡ್ಬಿಟ್ಟು ಹೋಗೋದು.